ಪ್ರಿಯ ವೀಕ್ಷಕರೇ, ಇವತ್ತಿನ ವಿಷಯ ಏನಪ್ಪಾ ಅಂದ್ರೆ ಜೋಡಿ ಬಾಳೆಹಣ್ಣು. ಜೋಡಿ ಬಾಳೆಹಣ್ಣಿನ ವಿಚಾರವ ಅಂತ ಕಡೆಗಣಿಸದೆ ಇದನ್ನ ಕಡೇ ತನಕ ನೋಡಿ, ಆಗ್ಲೇ ನಿಮ್ಗೆ ಗೊತ್ತಾಗೋದು ಇದರ ಮಹತ್ವ ಏನು ಅನ್ನೋದು. ನಮ್ಮ ಸಂಸ್ಕೃತಿಯಲ್ಲಿ ಬಾಳೆಹಣ್ಣು ಇಲ್ಲದೆ ಯಾವ ಪೂಜೆಯನ್ನೂ ನಾವು ಮಾಡೋದೇ ಇಲ್ಲ. ಅಷ್ಟೊಂದು ಮಹತ್ವ ಬಾಳೆಹಣ್ಣಿಗೆ ಇದೆ. ಇನ್ನು ಇದು ವರ್ಷವಿಡೀ ಸಿಗೋ ಹಣ್ಣು. ಪ್ರತಿನಿತ್ಯ ತಿಂದರೂ ಇದರಿಂದ ಯಾವುದೇ ಅಡ್ಡಪರಿಣಾಮ ಆಗಲ್ಲ. ಊಟವಾದ ನಂತರ ಒಂದು ಬಾಳೆಹಣ್ಣು ತಿಂದ್ರೆ ಜೀರ್ಣಕ್ರಿಯೆ ಚೆನ್ನಾಗಿ ಆಗುತ್ತೆ. ಸರಿ, ಬಾಳೆಹಣ್ಣು ಅದರಲ್ಲೂ ಜೋಡಿ ಬಾಳೆಹಣ್ಣಿನ ಬಗ್ಗೆ ನಾವು ಹೇಳ್ತೀವಿ. ಅದನ್ನ ಹೇಳೋಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸರಿ, ಬನ್ನಿ ವಿಷಯಕ್ಕೆ ಬರೋಣ. ಏನ್ ಗೊತ್ತಾ, ಈ ಜೋಡಿ ಬಾಳೆಹಣ್ಣಿನ ಬಗ್ಗೆ ಈಗಲೂ ಒಂದು ನಂಬಿಕೆ ಇದೆ. ಅದು ಏನಪ್ಪಾ ಅಂದ್ರೆ ಇದನ್ನ ದಂಪತಿ ತಿಂದ್ರೆ ಅವಳಿ ಮಕ್ಕಳಾಗುತ್ತೆ ಅನ್ನೋದು. ಇದರಿಂದ ಯಾರೂ ಜೋಡಿ ಬಾಳೆಹಣ್ಣನ್ನ ತಿನ್ನೋದಿಲ್ಲ. ಅಷ್ಟೇ ಯಾಕೆ, ಪೂಜೆಗೂ ಬಳಸೋದಿಲ್ಲ. ಇಂಥದ್ದೊಂದು ನಂಬಿಕೆ ನಮ್ಮ ದೇಶದಲ್ಲಿ ಮಾತ್ರವಲ್ಲ, ಅನೇಕ ದೇಶಗಳಲ್ಲೂ ಇದೆ. ಅದರಲ್ಲೂ ಫಿಲಿಪೈನ್ಸ್ನಲ್ಲಿ ಇದನ್ನ ಅತ್ಯಂತ ಕಟ್ಟುನಿಟ್ಟಾಗಿ ಪಾಲಿಸಿಕೊಂಡು ಬರಲಾಗ್ತಾ ಇದೆ. ಆದರೆ ನಿಮಗೆ ಗೊತ್ತಿರಲಿ, ಇದರಲ್ಲಿ ಅಸಲಿ ವಿಚಾರವೇ ಬೇರೆ ಇದೆ. ಹಾಗಿದ್ರೆ ಪೂಜೆಯಲ್ಲಿ ಜೋಡಿ ಬಾಳೆಹಣ್ಣನ್ನ ಬಳಸಬಹುದೇ? ಇದನ್ನ ತಿಂದ್ರೆ ಏನಾಗುತ್ತೆ? ಜೋಡಿ ಬಾಳೆಹಣ್ಣುಗಳನ್ನು ಪ್ರಸಾದವಾಗಿ ಸ್ವೀಕರಿಸಬಹುದೇ ಅನ್ನೋ ಕೌತುಕದ ಬಗ್ಗೆ ಇವತ್ತು ತಿಳಿದುಕೊಳ್ಳೋಣ. ಈ ಜೋಡಿ ಬಾಳೆಹಣ್ಣುಗಳು ಅಂದ್ರೆ ಸುಮ್ಮನೆ ಅಲ್ಲ, ಜನರಲ್ಲಿ ಇರೋ ನಂಬಿಕೆಗಿಂತ ಇದು ಭಿನ್ನವಾಗಿದೆ. ಅದ್ಭುತವಾದ ಪವಾಡ ಶಕ್ತಿಯನ್ನ ಹೊಂದಿದೆ. ನಿಮಗೆ ಗೊತ್ತಿಲ್ಲದ ಒಂದು ವಿಷಯ ಅಂದ್ರೆ ಜೋಡಿ ಬಾಳೆಹಣ್ಣುಗಳನ್ನ ವಿಷ್ಣು ಮತ್ತು ಲಕ್ಷ್ಮೀ ದೇವಿಯ ರೂಪ ಅಂತಾನೆ ಪರಿಗಣಿಸಲಾಗುತ್ತೆ. ಜೋಡಿ ಬಾಳೆಹಣ್ಣುಗಳನ್ನ ಪೂಜೆ ಮಾಡೋದ್ರಿಂದ ಮನೆಯಲ್ಲಿ ಸಂತೋಷ, ಸಮೃದ್ಧಿ ಮತ್ತು ಸಂಪತ್ತು ವೃದ್ಧಿಯಾಗುತ್ತೆ ಅನ್ನುತ್ತೆ ಜ್ಯೋತಿಷ್ಯ ಶಾಸ್ತ್ರ. ಬಾಳೆಹಣ್ಣುಗಳು ಜೋಡಿ ಬಾಳೆಹಣ್ಣುಗಳಾಗಲು ವಿವಿಧ ಕಾರಣಗಳಿವೆ. ಕೆಲವೊಮ್ಮೆ ರಾತ್ರಿ ಸಮಯದಲ್ಲಿ ಬಾಳೆ ಹೂಗಳ ಮೇಲೆ ಇಬ್ಬನಿ ಹನಿಗಳು ಬಿದ್ದಾಗ ಅಥವಾ ವಿಶೇಷವಾದ ಗ್ರಹಗಳು ಮತ್ತು ನಕ್ಷತ್ರ ಪುಂಜಗಳ ಸಂಯೋಜನೆಯಾದಾಗ ಸಾಮಾನ್ಯ ಬಾಳೆಹಣ್ಣುಗಳು ಜೋಡಿ ಬಾಳೆಹಣ್ಣುಗಳಾಗಿ ಪರಿವರ್ತನೆಗೊಳ್ಳುತ್ತೆ ಅಂತ ಹೇಳಲಾಗುತ್ತೆ. ಅಂತಹ ಅವಳಿ ಬಾಳೆಹಣ್ಣುಗಳನ್ನು ಅಥವಾ ಜೋಡಿ ಬಾಳೆಹಣ್ಣುಗಳನ್ನು ಲಕ್ಷ್ಮೀನಾರಾಯಣರ ರೂಪವೆಂದು ಪರಿಗಣಿಸಲಾಗುತ್ತೆ.
ಇಂತಹ ಬಾಳೆಹಣ್ಣುಗಳನ್ನು ಸಾಮಾನ್ಯವೆಂದು ಪರಿಗಣಿಸಲು ಸಾಧ್ಯವಿಲ್ಲ. ಅದನ್ನು ತುಂಬಾನೇ ಶುಭವೆಂದು ಪರಿಗಣಿಸಲಾಗುತ್ತೆ. ಇಂತಹ ಬಾಳೆಹಣ್ಣುಗಳು ಮನೆಗೆ ಬಂದರೆ ಅದನ್ನು ತುಂಬಾನೇ ಶುಭವೆಂದು ಪರಿಗಣಿಸಲಾಗುತ್ತೆ. ಇನ್ನೊಂದು ವೇಳೆ ನಿಮಗೆ ಎಲ್ಲಿಯಾದರೂ ಜೋಡಿ ಬಾಳೆಹಣ್ಣುಗಳು ಸಿಕ್ಕರೆ ಏನು ಮಾಡಬೇಕು ಅಂದ್ರ ಯೋಚನೆಯನ್ನೇ ಮಾಡಬೇಡಿ. ಸೀದಾ ಅದನ್ನು ನೀವು ಕಡ್ಡಾಯವಾಗಿ ನಿಮ್ಮ ಮನೆಗೆ ತೆಗೆದುಕೊಂಡು ಬನ್ನಿ. ನಂತರ ಸ್ನಾನ ಮಾಡಿ. ಒಂದು ವೇಳೆ ಮೊದಲೇ ಸ್ನಾನ ಮಾಡಿದ್ದರೆ ಮತ್ತೆ ಸ್ನಾನ ಮಾಡುವ ಅವಶ್ಯಕತೆ ಇಲ್ಲ. ನೇರವಾಗಿ ಪೂಜೆ ಮಾಡಬಹುದು. ನೀವು ತೆಗೆದುಕೊಂಡು ಬಂದಿರೋ ಜೋಡಿ ಬಾಳೆಹಣ್ಣುಗಳನ್ನು ಒಂದು ಹಳದಿ ಬಣ್ಣದ ಬಟ್ಟೆಯ ಮೇಲೆ ಇರಿಸಿ ಪೂಜೆಯನ್ನ ಮಾಡಿ. ಜೋಡಿ ಬಾಳೆಹಣ್ಣುಗಳಲ್ಲಿ ಒಂದು ಬಾಳೆಹಣ್ಣಿನ ಮೇಲೆ ಅಷ್ಟಗಂಧ ಅಥವಾ ಸಿಂಧೂರದಿಂದ ವಿಷ್ಣುವಿನ ರೂಪವನ್ನು ಬರೆಯಿರಿ. ಇನ್ನೊಂದು ಬಾಳೆಹಣ್ಣಿನ ಮೇಲೆ ಲಕ್ಷ್ಮೀ ರೂಪವನ್ನು ಬರೆಯಿರಿ. ಈಗ ಜೋಡಿ ಬಾಳೆಹಣ್ಣುಗಳ ಮುಂದೆ ಧೂಪದೀಪ ಹಚ್ಚಿಟ್ಟು ವಿಧಿ ವಿಧಾನಗಳ ಪ್ರಕಾರ ಅವುಗಳನ್ನು ಪೂಜಿಸಿ. ನೀವು ಈ ರೀತಿ ಪೂಜೆ ಮಾಡಿದ ಜೋಡಿ ಬಾಳೆಹಣ್ಣುಗಳನ್ನು ಮನೆಯಲ್ಲಿ ಅಥವಾ ಅಂಗಡಿಯಲ್ಲಿ ಅಥವಾ ಹಣ ಇಡುವಂಥ ಸ್ಥಳದಲ್ಲಿ, ಆಭರಣಗಳು ಅಥವಾ ಪ್ರಮುಖ ಹಣಕ್ಕೆ ಆಸ್ತಿಗೆ ಸಂಬಂಧಿಸಿದ ವಸ್ತುಗಳನ್ನು ಇಡುವಂಥ ಸ್ಥಳಗಳಲ್ಲಿ 24 ಗಂಟೆಗಳ ಕಾಲ ಇಡಬೇಕು. ಬಳಿಕ ಆ ಜೋಡಿ ಬಾಳೆಹಣ್ಣುಗಳನ್ನು ಪ್ರಸಾದದ ರೂಪದಲ್ಲಿ ಮನೆಯ ಪ್ರತಿಯೊಂದು ಸದಸ್ಯರಿಗೂ ಹಂಚಬೇಕು. ಈ ರೀತಿ ಜೋಡಿ ಬಾಳೆಹಣ್ಣುಗಳನ್ನು ಪೂಜೆ ಮಾಡುವುದರಿಂದ ಮತ್ತು ಮನೆಯಲ್ಲಿ ಇಟ್ಟುಕೊಳ್ಳುವುದರಿಂದ ಸಂಪತ್ತಿನ ಕೊರತೆ ದೂರ ಆಗುವುದು. ಹಣಕಾಸಿನ ಸೌಲಭ್ಯಗಳು ನಿಮ್ಮನ್ನು ಹುಡುಕಿಕೊಂಡು ಬರಲು ಪ್ರಾರಂಭವಾಗುವುದು. ಇನ್ನೂ ಒಂದು ವಿಚಾರ ಅಂದರೆ, ಮದುವೆಯಾದ ದಂಪತಿ ಸಂತಾನವನ್ನು ಪಡೆಯಲು ಬಯಸ್ತಾ ಇದ್ದರೆ, ಅಂತಹ ಸಂದರ್ಭದಲ್ಲಿ ಅವರಿಗೆ ಸಂತಾನ ಭಾಗ್ಯ ದೊರೆಯದೇ ಇದ್ದರೆ ಅವರು ಮನೆಗೆ ಜೋಡಿ ಬಾಳೆಹಣ್ಣುಗಳನ್ನು ತೆಗೆದುಕೊಂಡು ಬರಬೇಕು. ನಂತರ ಅದನ್ನು ದಂಪತಿ ಇಬ್ಬರೂ ಸೇರಿ ಪೂಜೆ ಮಾಡಬೇಕು. ಪೂಜೆಯ ಬಳಿಕ ಆ ಜೋಡಿ ಬಾಳೆಹಣ್ಣುಗಳನ್ನು ಯಾರೊಂದಿಗೂ ಹಂಚಿಕೊಳ್ಳದೆ ಪತಿ ಪತ್ನಿ ಇಬ್ಬರೇ ತಿನ್ನಬೇಕು. ಈ ರೀತಿ ಮಾಡೋದ್ರಿಂದ ಸಂತಾನ ಭಾಗ್ಯ ಪ್ರಾಪ್ತವಾಗುವುದು ಎನ್ನುವ ನಂಬಿಕೆ ಇದೆ. ನೀವು ಪದೇ ಪದೇ ಹಣಕಾಸಿನ ಸಮಸ್ಯೆಯಲ್ಲಿ ಸಿಲುಕಿಕೊಳ್ತಾ ಇದ್ದರೆ, ಎಲ್ಲ ಕೆಲಸಗಳಲ್ಲೂ ಹಣದ ನಷ್ಟವನ್ನು ಎದುರಿಸುತ್ತಲೇ ಇದ್ದರೆ, ಅಂತಹ ಸಂದರ್ಭದಲ್ಲಿ ನೀವು ಜೋಡಿ ಬಾಳೆಹಣ್ಣಿನಿಂದ ಒಂದು ಕೆಲಸ ಮಾಡಬೇಕು. ಅದೇನು ಅಂದರೆ, ಜೋಡಿ ಬಾಳೆಹಣ್ಣುಗಳನ್ನು ತಂದು ಕೇವಲ ಅದರ ಸಿಪ್ಪೆಯನ್ನು ತೆಗೆದುಕೊಳ್ಳಿ. ನಂತರ ಆ ಸಿಪ್ಪೆಯನ್ನು ಮನೆಯ ಅಂಗಳದಲ್ಲಿನ ಮಣ್ಣಿನಲ್ಲಿ ಹೂತು ಹಾಕಿ ಅಥವಾ ಒಂದು ಪಾತ್ರೆಯಲ್ಲಿ ಇಡಿ. ನಂತರ ಒಂದು ಬಾಳೆದಿಂಡನ್ನು ಹಳದಿ ಬಣ್ಣದ ಬಟ್ಟೆಯಲ್ಲಿ ಇಟ್ಟು ಅದರಲ್ಲಿ ಅಕ್ಕಿ, ವೀಳ್ಯದೆಲೆ ಮತ್ತು ನಾಣ್ಯವನ್ನು ಇಟ್ಟು ಕಟ್ಟಿ ಒಂದು ಗಂಟನ್ನಾಗಿ ಮಾಡಿ. ಈ ಗಂಟನ್ನು ದೇವರ ಕೋಣೆಯಲ್ಲಿಡಿ. ಈ ರೀತಿ ಮಾಡೋದ್ರಿಂದ ಹಣದ ಸಮಸ್ಯೆಗಳು ದೂರ ಆಗುತ್ತೆ.
ಬಾಳೆಹಣ್ಣನ್ನ ಪ್ರತಿದಿನ ತಿಂದ್ರೂ ಯಾವುದೇ ಸಮಸ್ಯೆ ಆಗಲ್ಲ. ಅದರಲ್ಲೂ ಜೋಡಿ ಬಾಳೆಹಣ್ಣು ತಿಂದ್ರೆ ಅನೇಕ ಪ್ರಯೋಜನಗಳಿವೆ. ಅದನ್ನ ತಿಂದ್ರೆ ಅದಾಗುತ್ತೆ ಇದಾಗುತ್ತೆ ಅವಳಿ ಮಕ್ಕಳಾಗುತ್ತೆ ಅನ್ನೋ ತಪ್ಪು ಕಲ್ಪನೆಗಳು ಇವೆ. ಆದರೆ ಅದೆಲ್ಲವೂ ಸುಳ್ಳು ಅಂತ ಹೇಳಲಾಗುತ್ತೆ. ಇದರಿಂದ ಇನ್ಮೇಲೆ ಏನ್ ಮಾಡಿ, ಮುಂದೆ ಯಾವತ್ತಾದ್ರೂ ನಿಮ್ಗೆ ಜೋಡಿ ಬಾಳೆಹಣ್ಣು ಸಿಕ್ಕಿದ್ರೆ ಬಿಡ್ಲೇಬೇಡಿ, ಖಂಡಿತ ತಿಂದೇ ಬಿಡಿ, ಅದರ ಪ್ರಯೋಜನ ಪಡ್ಕೊಳ್ಳಿ. ಇದು ಇವತ್ತಿನ ವಿಶೇಷ. ಮುಂದೆ ಮತ್ತೊಂದು ವಿಡಿಯೋ ಜೊತೆ ನಿಮ್ಮನ್ನ ಭೇಟಿಯಾಗ್ತೀವಿ. ಅಲ್ಲಿಯವರೆಗೂ ನಮಸ್ಕಾರ. ಧರ್ಮೋ ರಕ್ಷತಿ ರಕ್ಷಿತಃ.